Hi, welcome back to my YouTube channel. ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಎಲ್ಲರೂ ಗುಡ್ ಮಾರ್ನಿಂಗ್.
ನಾನು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋನ ಕೊನೆವರೆಗೂ ನೋಡಿ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಳು, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾತಾಡಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇದು ಸಂಡೇ ಮಾರ್ನಿಂಗ್ ಆಗಿರುತ್ತೆ. ಬ್ರೇಕ್ಫಾಸ್ಟ್ಗೆ ನಾನು ದೋಸೆನ ಸುಟ್ಕೋತಾ ಇದ್ದೀನಿ. ಮತ್ತು ದೋಸೆ ಜೊತೆಗೆ ಚಟ್ನಿ ಏನೂ ಇರಲಿಲ್ಲ. ಸೊ ಮಸೊಪ್ಪಿನ ಸಾಂಬಾರಿತ್ತು, ಅದನ್ನು ಹಾಕ್ಕೊಂಡು ತಿಂಡಿ ತಿನ್ಕೊಂಡು ಜಲ್ದಿ ಜಲ್ದಿ ಬೇಗನೆ ರೆಡಿ ಆದೆ. ಎಲ್ಲಿಗಂತ ಹೇಳ್ತೀನಿ, ಮುಂದೆ ವಿಡಿಯೋ ನೋಡ್ತಾ ಇರಿ.
ಎಲ್ಲಿಗೆ ಹೋಗ್ತೀಯ ಈಗ?
ನಮ್ಮ ತಾಯಿ ಮನೆಗೆ ಬಂದ್ವಿ. ತಾಯಿ ಮನೆಯಿಂದ ನನ್ನ ತಂಗಿನ ಪಿಕಪ್ ಮಾಡಿಕೊಂಡು, ಅವಳನ್ನ ಪಿಕಪ್ ಮಾಡಿಕೊಂಡು ನಾವು ಜಾತ್ರೆಗೆ ಹೋಗ್ತಾ ಇದ್ದೀವಿ.
ಜಾತ್ರೆ. ಯಾವ ಜಾತ್ರೆ?
ಯಾವ ಥರ ಆಡ್ತಾಳೆ ನೋಡಿ, ಸ್ಟೈಲ್ ರಾಣಿ.
ರೆಡಿಯಾಗಿ ಜಾತ್ರೆಗೆ ಹೋಗ್ತಾ ಇದೀವಿ. ಜಾತ್ರೆಲಿ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ವರ್ಷನೂ ಹೋಗ್ತೀವಿ. ಎಷ್ಟು ವರ್ಷದಿಂದ ಹೋಗ್ತಿದೀವಿ ನಾವು? 4 ಇಯರ್ಸ್ ಮೇಲೆ ಆಯ್ತಾ? 4 ಇಯರ್ಸಿಂದ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಬನ್ನಿ, ಜಾತ್ರೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ.
Let's go.
ಇವನೇ ಪಾರಿವಾಳ ರಾಜ.
ಜಾತ್ರೆಗೆ ಹೋಗೋದಕ್ಕೆ ನಾವು ಮೂರು ಜನ ರೆಡಿಯಾಗಿ ಬಂದ್ವಿ. ಪೆಟ್ರೋಲ್ ಹಾಕಿಸ್ಕೊಳ್ಳೋಣ ಅಂತ ಪೆಟ್ರೋಲ್ ಬಂಕ್ಗೆ ಹೋದ್ವಿ. ಅಲ್ಲಿ ಹಾಗೇನೆ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡ್ವಿ.
ಹೇಳು, ಜಾಲಿ ಜಾಲಿ.
ಜಾಲಿ ಜಾಲಿ ಖಾಲಿ ಖಾಲಿ ಅಂತ ಅಂತ ಇದ್ದೆ. ನಾನು ವೀಡಿಯೋ ನೋಡಿದ ತಕ್ಷಣ ಸ್ಟಾಪ್ ಮಾಡಿಬಿಟ್ಲು.
ಹೇಳು, ಜಾಲಿ ಜಾಲಿ.
ಇಂಟ್ರೆಸ್ಟು ಹೋಯ್ತು ಅವಳಿಗೆ. ಹೇರ್ ಮೇಲೆ ಇಂಟ್ರೆಸ್ಟ್ ಬಂದ್ಬಿಡ್ತು. ಎಲ್ಲ ಹೇರ್ ಮಾಡ್ತಿದ್ವಲ್ಲ, ಅದಕ್ಕೆ ಕೈಗೆ ತಗೊಂಡ್ಬಿಟ್ಲು.
ಹೇಳು, ಜಾಲಿ ಜಾಲಿ.
ಅದರಿಂದ ಅದ್ರ ಮೇಲೆ ಇಂಟ್ರೆಸ್ಟ್ ಹೋಯ್ತು. ಜಾಲಿ ಜಾಲಿ ಖಾಲಿ ಖಾಲಿ ಅನ್ನೋದು ಮರ್ತೋಗ್ಬಿಟ್ಲು.
ಖಾಲಿ.
ನಾ ಹೇಳಿ ಕೊಟ್ಟು ಕೊಟ್ಟು ಸಾಕಾಯಿತು ನನಗೆ. ಅಂತೂ ಇಂತೂ ಜಾತ್ರೆಗೆ ಹೋಗ್ತಾಯಿದ್ವಿ. ಇದು 23 23 ಹಳ್ಳಿಗೆ ಇದು ಹಬ್ಬನಂತೆ.
ಬಸವೇಶ್ವರ ದೇವಸ್ಥಾನ.
ಅಂತೂ ಕಸ್ತೂರಿ ಬಂಡಿ ಜಾತ್ರೆಗೆ ರೀಚ್ ಆದ್ವಿ. ಅದು ದೊಡ್ಡಮ್ಮ ತಾಯಿ ದೇವರು. ಕೈ ಮುಕ್ಕೊಂಡು ಬೇಡಿಕೆನೆಲ್ಲ ಬೇಡ್ಕೊಂಡು ಮುಂದೆ ಹೋದ್ವಿ. ಹಾಗೆ ಟೆಂಪಲ್ ಹತ್ರ ಹೋಗಿ ಧೂಪ ಹಾಕ್ಬಿಡೋಣ ಅಂತೇಳಿ ಹೋದ್ವಿ. ಹಾಗೆ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಅಲ್ಲಿ.
ಇಲ್ಲಿ ದೇವ್ರ ದರ್ಶನ ಮಾಡೋದಕ್ಕೆ ಎಷ್ಟು ಕ್ಯೂ ಅಂತಂದರೆ ನೀವು ಫೋನಲ್ಲಿ ಅಷ್ಟೊಂದು ಕಾಣಿಸಲ್ಲ. ಎಷ್ಟು ಕ್ಯೂ, ಅಷ್ಟು ಜನ ಇದ್ದರು. ಇದು ದೊಡ್ಡ ಜಾತ್ರೆ, ಮಧ್ಯ ಜಾತ್ರೆ, ಚಿಕ್ಕ ಜಾತ್ರೆ ಅಂತ 3 ಸಲ ಜಾತ್ರೆ ಮಾಡ್ತಾರೆ. ಚೆನ್ನಾಗಿರುತ್ತೆ. ನಾವೆಲ್ಲ ಒಂದು ದೇವಸ್ಥಾನಕ್ಕೆ ಹೋಗ್ತಿದ್ವಿ. ದೇವಸ್ಥಾನಕ್ಕೆ ನೆಕ್ಸ್ಟು ಕೈ ಮುಕ್ಕೊಂಡು ಬೇಡಿಕೆ ಎಲ್ಲ ಬೇಡ್ಕೊಂಡು ನೆಕ್ಸ್ಟು ಶಾಪಿಂಗ್ಗೆ ಹೋದ್ವಿ. ನನ್ನ ಮಗಳಂತೂ ಏನು ನೋಡ್ತಾಳೋ ಅದೇ ಹಿಡ್ಕೋತಾಳೆ. ಸೈಲೆಂಟ್ ಮಾಡಿದ್ವಿ. ಒಂದು ರೈಲಿತ್ತು, ಅದನ್ನು ತಗೊಬಿಟ್ಟು ಅವಳನ್ನು ಸೈಲೆಂಟ್ ಮಾಡಿಬಿಟ್ವಿ. ಹಾಗೆ ಹೋಗ್ತಾ ಸ್ಕೂಟಿ ಚೆನ್ನಾಗಿತ್ತು ಅವಳಿಗೆ ಆಟ ಆಡ್ಸೋದಕ್ಕೋಸ್ಕರ. ಅದಕ್ಕೆ ಅವಳಿಗೊಂದು ಸ್ಕೂಟಿ ಮತ್ತು ರೈಲನ್ನ ಪರ್ಚೇಸ್ ಮಾಡಿದ್ವಿ. ಅದು ತಗೊಂಡ್ಮೇಲೆ ಏನೂ ಮಾತಾಡ್ತಿಲ್ಲ, ಸೈಲೆಂಟಾಗಿದ್ಲು. ಒಂದು ತಿಂಡಿ ಆಗಲಿ, ಐಸ್ ನೋಡಿದ್ರೆ ಸಾಕು ಐಸ್ ಕ್ರೀಮ್ ಬೇಕು ಅಂತ ಹೇಳೋಳು. ಬಟ್ ಏನು ರಿಯಾಕ್ಟ್ ಮಾಡದೆ ಸೈಲೆಂಟಾಗಿದ್ಲು. ಅದೊಂದು ಖುಷಿ ಆಯಿತು. ನಾವಿಬ್ಬರು, ನಾನು, ಮಹೇಶ್ ಮತ್ತು ನನ್ನ ತಂಗಿ 3 ಜನನೂ ಏನು ಅನ್ಕೋತಿದ್ವಿ ಅಂತಂದರೆ, ಎಲ್ಲಿ ಹಠ ಮಾಡ್ತಾಳೋ, ಎಲ್ಲಿ ಅಳ್ತಾಳೋ, ಎಲ್ಲಿ ಕಿರಿಕಿರಿ ಮಾಡ್ತಾಳೋ ಅಂದ್ಕೊಂಡೇ ಹೋದ್ವಿ. ಸದ್ಯ ಆ ಥರ ಮಾಡಲಿಲ್ಲ. ಸುಮ್ಮನೆ ಹಾಗೆ ವಿಡಿಯೋ ಕ್ಯಾಪ್ಚರ್ ಮಾಡಿದ್ವಿ. ನಾವು ಏನು ಜಾಸ್ತಿ ತಗೊಳಕ್ಕೆ ಹೋಗಲಿಲ್ಲ. ಏನೋ ಸಣ್ಣ ಪುಟ್ಟದಿರುತ್ತಲ್ಲ ಕ್ಲಿಪ್ಪು, ಹೇರ್ ಪಿನ್ನು, ಹೇರ್ ಪಿನ್ನು.
ಏನೂ ಅಷ್ಟೊಂದಾಗಿ ತಗೊಳ್ಳಿಲ್ಲ. ಹಾಗೆ ತೊಟ್ಲಾಡೋಣ ಅಂದ್ಬಿಟ್ಟು ಹೋದ್ವಿ,
ನಾನು, ನನ್ನ ತಂಗಿ ಮತ್ತು ನನ್ನ ಮಗಳು. ಆವಾಗಲೂ ಅಷ್ಟೇ ನಮ್ಗೆ ಶಾಕ್ ಆಯಿತು, ಎಲ್ಲ ಅಳ್ತಾಳೋ ಏನೋ ಅಂತ. ಬಟ್ ಇವಳು ಅಳಲೇ ಇಲ್ಲ, ನಗ್ತಾಯಿದ್ಲು. ಏನು ಖುಷಿ ಅಂದರೆ ಖುಷಿ. ಬೇರೆ ದೊಡ್ಡ ಮಕ್ಕಳೆಲ್ಲ, ದೊಡ್ಡವಳು ಇವ್ರಿಗಿಂತ ದೊಡ್ಡವಳಿದ್ಲು ಕೆಳಗಡೆನೂ ಮೇಲ್ಗಡೆನೂ. ಅವಳಂತೂ ಅಳ್ತಾಯಿದ್ಲು ಪಾಪ. ಆದರೆ ನನ್ನ ಮಗಳು ಮಾತ್ರ ಅಳಲೇ ಇಲ್ಲ. ಅದೊಂದು ಖುಷಿ ಆಯಿತು ನಮಗೆ, ಶಾಕ್ ಆಯಿತು, ಎಲ್ಲಿ ಕಿರ್ಚ್ತಾಳೋ ಏನೋ ಅಂತ ಹೇಳ್ಬಿಟ್ಟು. ಸದ್ಯ ಆ ಥರ ಏನೂ ಆಗಲಿಲ್ಲ. ತುಂಬ ಸೇಫಾಗಿ ಆಡ್ಕೊಂಡು ಬಂದ್ವಿ, ಖುಷಿ ಆಯಿತು. ಹಾಗೇನೆ ಅವಳಿಗೆ ಕಾರ್ದು ಕಿಡ್ಸ್ದು ಇತ್ತಲ್ಲ, ಆ ಗೇಮ್ ಒಂದು ಆಡ್ಸಿದ್ವಿ. ಅದನ್ನು ಕೂಡ ಎಂಜಾಯ್ ಮಾಡ್ಕೊಂಡು ಆಡಿದ್ಲು. ಇವತ್ತೊಂಥರ ಅವಳು ಫುಲ್ ಎಂಜಾಯ್ ಆಗಿ ಇದ್ಲು. ಅವಳು ನೋಡ್ತಿದ್ರೆ ನಮಗೆ ತುಂಬ ಖುಷಿ, ಯಾಕಂದರೆ ಅದೇ ತಾನೇ ನಮಗೂ ಬೇಕಾಗಿರೋದು. ನಾನು ಹಾಯ್ ಅಂತ ಹೇಳಿದ್ರೆ ಅವಳು ಬಾಯ್ ಅಂತೇಳಿ ಎಂಜಾಯ್ನೂ ಮಾಡ್ತಾಯಿದ್ಲು. ತುಂಬ ಖುಷಿ ಆಗ್ತಿತ್ತು ಅವಳು ಎಂಜಾಯ್ ಮಾಡ್ತಾ ಇರೋದು ನೋಡ್ತಾಯಿದ್ರೆ. ಹಾಗೆ ಗೇಮೆಲ್ಲ ಮುಗಿಸ್ಕೊಂಡು ಇಲ್ಲಿ ಇನ್ನೊಂಥರ ದುಡ್ಡು ಏನು ಪ್ರೈಸ್ ಗೇಮ್ ಇತ್ತು, ಅದನ್ನು ಆಡಿದ್ರು ಅನಿಸುತ್ತೆ. ಎರಡು ಆಟ ಕಟ್ಟಿದ್ರು, 40 ರುಪೀಸ್ ಕೊಟ್ಬಿಟ್ರು. ಆದರೆ ಗೆಲ್ಲೇ ಇಲ್ಲ ನಮ್ಮ ಹಸ್ಬೆಂಡು. ನಾನು ಯಾವ್ದು ಹೇಳೋದು, ಅವ್ರು ಏನದಕ್ಕೆ ಹಾಕೋದು, ನಾನು ಹಾಕಿದ್ದಕ್ಕೆ ಅವ್ರು ಹಾಕಲ್ಲ, ಅವ್ರು ಹಾಕಿದ್ದು ನಾನು. ಹೀಗಾಗಿ 40 ರುಪೀಸ್ ಲಾಸ್ ಮಾಡ್ಕೊಂಡ್ವಿ.
It's okay, ಜಾತ್ರೆಲಿ ಇದೆಲ್ಲ ಮೆಮೊರೀಸ್ ಅಲ್ವಾ, ಅದಕ್ಕೋಸ್ಕರ ಆಡಿದ್ವಿ. ಬಂದರೆ ಬರಲಿ, ಬರ್ದೇ ಇಲ್ಲ, ಗೇಮ್ ಅಂತ ಆಡೋಣ ಅಂತ ಹೇಳ್ಬಿಟ್ಟು ಪ್ರೈಸ್ ಗೇಮ್ ಅಂದ್ಬಿಟ್ಟು ಆಡಿದ್ವಿ ಅಷ್ಟೇ. ಮತ್ತು ಇನ್ನೊಂದು ವಿಚಾರ ಏನಂತಂದರೆ, ಗೇಮೆಲ್ಲ ಮುಗಿಸ್ಕೊಂಡು ಏನಾದ್ರು ತಿನ್ನೋಣ ಅಂತ ಹೋದ್ವಿ. ಅಲ್ಲಿಗೆ ಎಳ್ನೀರು ಹತ್ರ ಕಣ್ಣು ಬೀಳ್ತು, ಹೋದ್ವಿ. ಎಷ್ಟು ಅಂತ ಕೇಳಿದ್ವಿ ಎಳ್ನೀರು ಫಸ್ಟು. ಯಾಕಂದರೆ ನಗರದಲ್ಲೆಲ್ಲ, ಚಾಮರಾಜನಗರದಲ್ಲೆಲ್ಲ 50 ರುಪೀಸ್, 40 ರುಪೀಸ್ ಆ ಥರ ರೇಟ್ ಇದೆ. ಬಟ್ ನಮಗೆ ಅಲ್ಲಿ ಹೋದಾಗ 20 ರುಪೀಸ್ಗೆ ಕೊಟ್ಟರು. ತುಂಬ ಖುಷಿಯಿಂದ ಕುಡ್ಕೊಂಡು ಬಂದ್ವಿ. ನೆಕ್ಸ್ಟ್ ಫಿಲಮ್ಗೆ, ಡೈರೆಕ್ಟ್ ಫಿಲಮ್ಗೆ ಹೋದ್ವಿ. ನನ್ನ ಮಗಳು ಅಷ್ಟರಲ್ಲಿ ಮಲ್ಕೊಬಿಟ್ಟಿದ್ಲು. ಅವಳನ್ನ ಮಲಗಿಸ್ಬಿಟ್ಟು ನಾವು ಫಿಲಮ್ ನೋಡಿದ್ವಿ. ಫಿಲಮ್ ಮಾತ್ರ ಸೂಪರಾಗಿತ್ತು, ನೆಕ್ಸ್ಟ್ ಲೆವೆಲ್ಗೆ ಇತ್ತು. ಯಾಕಂತಂದರೆ ನೆಕ್ಸ್ಟ್ ಏನಾಯಿತು, what next, what next ಅಂತ ನೀವು ಅಷ್ಟು ಕ್ಯೂರಿಯಾಸಿಟಿ ಇತ್ತು. ಫಿಲಮಲ್ಲೂ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಕಿಚ್ಚ ಸುದೀಪ್ ಸರು. ಟೀಮ್ ಕೂಡ ಹಂಗೆ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಬಂದಿತ್ತು ಮೂವಿ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ತುಂಬ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಹೀಗೆ ಸಂಡೇ ಮುಗ್ದೇ ಹೋಯಿತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ತಪ್ಪದೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.